ಎಲ್ರಿಗೂ ಇಂದಿನ ಸಂಚಿಕೆಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ನಾನು ತುಂಬ ಹಳ್ಳಿಯಿಂದ ಬಂದಂಥ ಹುಡುಗಿ, ನಮ್ಮ ಊರು ತುಂಬ ಹಳ್ಳಿ. ನಾನು ಸ್ಕೂಲಿಗೆ ಹೋಗಿದ್ರಲ್ಲಿ 1ರಿಂದ 5ನೇ ತರಗತಿ ಮಾತ್ರ ಇತ್ತು. ಒಂದು 32 ಜನ ಇದ್ವಿ ಸ್ಕೂಲಿಗೆ ಅಂತ. ನಾವು ನಮ್ಮ ಸೈಡಿಂದ ಹೋಗುವವರು ಒಂದು 5ರಿಂದ 6 7 ಜನ ಇದ್ವಿ. ಆಗ ತುಂಬ ಹಳ್ಳಿ, ಅದರಲ್ಲಿ ವಾಹನ ಏನೂ ಇರ್ತಿರ್ಲಿಲ್ಲ ನಮ್ಮ ಸೈಡ್. ಒಂದು ಗೌರ್ಮೆಂಟ್ ಬಸ್ ಬರ್ತಿತ್ತು, ಅದು ಸೌಂಡ್ ತುಂಬ, ಅದು ಅಮಾವಾಸ್ಯೆ ಹುಣ್ಣಿಮೆಗೆ ಅಂತ ಹೇಳ್ತೇವಲ್ಲ ಹಾಗೆ ಬರ್ತಿತ್ತು. ನಾವು ಬೆಳಿಗ್ಗೆ ಹೋಗಬೇಕಾದ್ರೆ ಸಪ್ರೇಟ್ ಸಪ್ರೇಟಾಗಿ ಹೋಗ್ತಿದ್ವಿ. ಅಂದರೆ ಕೀ ಒಬ್ರ ಹತ್ರ ಇರ್ತಿತ್ತು, ಸ್ಕೂಲಿದ್ದು ನಮ್ಮ ಜೊತೆ ಇರ್ತಿತ್ತು. ನಾನು ಮತ್ತು ನಮ್ಮ ಅಕ್ಕ ಒಬ್ಬರು ಬೇಗ ಹೋಗ್ತಿದ್ವಿ, ಓಪನ್ ಮಾಡಬೇಕಿತ್ತು. ಇನ್ನು ಉಳಿದವರು 9 ಗಂಟೆ ಬೆಲ್ ಆಗುವ ಟೈಮಲ್ಲಿ ಬರ್ತಿದ್ವು. ಬಟ್ ಈವ್ನಿಂಗ್ ಶಾಲೆ ಮುಗಿಸಿ ಸಂಜೆ ಬರಬೇಕಾದ್ರೆ ಜೊತೆಗೆ ಬರ್ತಿದ್ವಿ. ಹೀಗೆ ಸ್ಕೂಲಿಂದ ಬರ್ತಿದ್ವಿ. ಹೀಗೆ ಒಂದು ದಿನ, ಒಂದು ತಿಂಗಳ ಮುಂಚೆ ಒಂದು ಪ್ರಚಾರ ಬಂದಿತ್ತು, ಅಂಬಾಸಿಡ್ರ್ ಕಾರಲ್ಲಿ ಬಂದವರು ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ ಅಂತ. ಹಾಗೆ ನಮ್ಮ ಅಪ್ಪ ಅಮ್ಮ, ಪಕ್ಕದ ಮನೆ ಅಜ್ಜ ಅಜ್ಜಿ ಎಲ್ಲ ಹೇಳೋರು, ನೀವು ಹೋಗಬೇಕಾದ್ರೆ ಜಾಗರೂಕತೆಯಿಂದ ಹೋಗಿ, ಅಂಬಾಸಿಡ್ರ್ ಕಾರ್ ಬಂತಂತ ಹೇಳಿದರೆ ಎಲ್ಲಾದರೂ ಅಡಗಿಕೊಳ್ಳಿ ಅಂತ. ಆಗ ನಾವು ಅಂಬಾಸಿಡ್ರ್ ಕಾರ್ ದೂರದಿಂದ ಕಾಣುವಾಗಲೇ ನಾವು ನಮ್ಮ ಸೈಡ್ ಕಾಡಿತ್ತು, ಗಾಳಿ ಮರದ ಕಾಡು ಮತ್ತೊಂದು ಗೇರು ಬೀಜದ ಕಾಡು ಇರ್ತಿತ್ತು. ನಾವು ಗುಡ್ಡದ ಮೇಲೆ ಹತ್ತಿ ಓಡ್ತಿದ್ವಿ. ಗಾಳಿ ಮರ ಅದು ಅಲ್ಲಿ ಕಾಣಿಸೋದಿಲ್ಲ ಆಗ ರೋಡಿಗೆ. ಹೀಗೆ ಒಂದು ದಿನ ಹೀಗೆ ಮುಂದುವರಿತಿತ್ತು. ಅದು ಆ ವಿಷಯ ಸುದ್ದಿ ಬಂದು ಒಂದು ತಿಂಗಳಾಗಿತ್ತು. ಒಂದು ತಿಂಗಳಾದ ನಂತರ ಒಂದು ಅಂಬಾಸಿಡ್ರ್ ಕಾರ್ ಬಂದು ನಮ್ಮ ಹತ್ತಿರದ ಮನೆಯ ಒಬ್ಬರು ಅಕ್ಕನನ್ನು ಕರ್ಕೊಂಡು ಹೋಗಿದ್ರು. ಆಗ ದೂರ ಕೆಲಸ ಬಿಟ್ಟು ಬರ್ತಾರಲ್ಲ, ಕೆಲಸ ಬಿಟ್ಟು ಬರೋದು ಮತ್ತು ನಮ್ಮ ಸ್ಕೂಲ್ ಟೈಮ್ ಬಿಡೋದು ಒಂದೇ ಟೈಮು, ಒಂದು 5:30 6 ಹಾಗೆ. ನಾವು ರೋಡಲ್ಲಿ ಪಂಚತಿಗೆ ಎಲ್ಲ ಹಾಕ್ಕೊಂಡು ನೇರಳೆ ಹಣ್ಣು ಕೊಯ್ಕೊಂಡು ಮತ್ತು ಕೊಟ್ಟೆ ಹಣ್ಣು ಅಂತ ಬರ್ತಿತ್ತು, ಅದನ್ನೆಲ್ಲ ಕೊಯ್ಕೊಂಡು ಬರಬೇಕಾದ್ರೆ ನಾವು 6 ಗಂಟೆ ಆಗ್ತಿತ್ತು. ಆ ಅಕ್ಕನನ್ನು ಕರ್ಕೊಂಡು ಹೋಗಿದ್ರು ಅಂಬಾಸಿಡರ್ ಕಾರವರು. ಅದು ವಿಷಯ ಗೊತ್ತಾಗಿ ಅವರು ದೂರದಿಂದ ನೋಡಿದ ಕಾರಣ ಮುಂದಿನ ರೋಡಲ್ಲಿರುವ ಜನರನ್ನೆಲ್ಲ ಸೇರಿಸಿ ಅವರನ್ನು ವಾಪಸ್ ಕರ್ಕೊಂಡಿದ್ರು. ಅವರು ನಮಗೆ ಸಿಕ್ಕಿದ್ರು ವಾಪಸ್. ಅದೊಂದು ದೊಡ್ಡ ವಿಷಯ ಊರಿಗೆಲ್ಲ ಹರಡಿತ್ತು, ಅವರು ಅಂಬಾಸಿಡರ್ ಕಾರಲ್ಲಿ ಬಂದು ಅಕ್ಕನನ್ನು ಕರ್ಕೊಂಡು ಹೋಗಿದ್ದು. ಹೀಗೆ ನಾನು ಈ ವಿಷಯ ಯಾಕೆ ಹೇಳ್ತಿದ್ದೇನೆ, ಈ ಘಟನೆ ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ನಾವು ಚಿಕ್ಕದಿಂದ ಸ್ಕೂಲಿಗೆ ಹೋಗುವ ಟೈಮಲ್ಲಿ ಇರ್ಬೋದು, ನಾವು ಕಾಲೇಜಿಗೆ ಹೋಗುವ ಟೈಮಲ್ಲಿ ಇರ್ಬೋದು, ನಾವು ಈಗ ಯಾವುದೋ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದೇವೆ ಅಲ್ಲಿರ್ಬೋದು, ನಮ್ಮನ್ನು ಕದೀತಾರೆ. ಯಾವ ರೀತಿಯಲ್ಲಿ ಕದೀತಾರೆ? ನಾನು ಈಗ ಹೇಳಿದ್ನಲ್ಲ ಆ ರೀತಿಯಲ್ಲಿ ಕದಿಯೋದಲ್ಲ, ಅದು ಕದ್ರೆ ಹೋಯಿತು, ಏನೋ ಮಾಡ್ತಾರೆ, ಆಮೇಲೆ ಅವರನ್ನು ನಾವು ನೆನೆಸ್ಕೋಬೇಕು ಅಂತ ಏನಿಲ್ಲ. ಹೇಗೆ ಕದೀತಾರೆ? ನಮ್ಮ ಮನಸ್ಸನ್ನು ಕದಿಬೋದು, ನಮ್ಮ ಜೀವನವನ್ನು ಕದಿಬೋದು, ನಮ್ಮನ್ನು ದುರುಪಯೋಗ ಪಡಿಸ್ಕೋಬೋದು. ನಾವು ಯಾವುದೇ ಕ್ಷೇತ್ರದಲ್ಲಿರಲಿ, ನಾವು ಇನ್ನೊಬ್ಬರ ಜೊತೆ ಹೊಂದಾಣಿಕೆಯನ್ನು ಅಥವಾ ಏನೋ ಒಂದು ಸಂಬಂಧವನ್ನು ಬೆಳೆಸ್ಕೋಬೇಕಾದ್ರೆ ನಾವು ತುಂಬ ಜಾಗರೂಕತೆಯಿಂದ ಬೆಳೆಸ್ಕೋಬೇಕು. ಯಾಕಂತ ಹೇಳಿದರೆ ನಮಗೆ ಗೊತ್ತಿಲ್ಲ, ನಮ್ಮ ಜೊತೆ ಏನೋ ಚೆನ್ನಾಗಿ ಮಾತಾಡಿಕೊಂಡು ನಮ್ಮನ್ನು ನಮ್ಮನ್ನು ಅವರು ಬಳಸ್ಕೋಬೋದು, ಯಾವುದೇ ವಿಷಯದಲ್ಲಿ ಬಳಸ್ಕೋಬೋದು. ಅವರ ಕೆಲಸ ಆಗಬೇಕು ಅಂದರೆ ಬಳಸ್ಕೋತಾರೆ. ಇಲ್ಲ ಕೆಲವರು ಕೆಲಸ ಆದ ತಕ್ಷಣ ಇವನು ಯಾರು ಮಾರಾಯ, ವಿಷಯವೇ ಇವನು ಯಾರು ಪರಿಚಯ ಇಲ್ಲದವರ ಹಾಗೆ ನೋಡ್ತಾರೆ. ಯಾವುದೇ ಇರ್ಬೋದು, ನಿಮಗೆ ಯಾವುದೊಂದು ಕೆಲಸ ಮಾಡ್ತಿದ್ದೀರ ಒಂದು ಕ್ಷೇತ್ರದಲ್ಲಿ, ಅಲ್ಲಿ ನಿಮ್ಮನ್ನು ನೀವು ಒಳ್ಳೆ, ನಿಮಗೆ ಅದರ ಬಗ್ಗೆ ತುಂಬ ತುಂಬ ಗೊತ್ತಿದೆ, ಅದರ ಬಗ್ಗೆ ಅನೇಕ ತಿಳ್ಕೊಂಡಿದ್ದೀರ. ಆಗ ನಿಮ್ಮನ್ನು ಅವರು ಬಳಸ್ಕೋತಾರೆ. ಹೇಗೆ, ಅವನಿಗೆ ತುಂಬ ಗೊತ್ತಿದೆ, ಅವನನ್ನು ನಾವು ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಅವನನ್ನು ನಾವು ನಮ್ಮ ಕೆಲಸ ಮುಗಿಯೋ ತನಕ ಫ್ರೆಂಡ್ಶಿಪ್ ಮಾಡ್ಕೋಬೇಕು, ಆಮೇಲೆ ಬಿಸಾಕೋದು, ಅವನು ಯಾರಂತಲೇ ಗೊತ್ತಿಲ್ಲ. ಹೀಗೆ ಹೀಗೆ ಈಗಿನ ಕಾಲದಲ್ಲಿ ಜನರು ತುಂಬ ಇರ್ತಾರೆ. ನೀವು ಯಾರ ಜೊತೆಗೂ ಸಂಬಂಧವನ್ನು ಬೆಳೆಸ್ಕೋಬೇಕಾದ್ರೆ, ಈಗ ಸ್ಕೂಲ್ ಟೈಮಲ್ಲೂ ಹಾಗೆ ಮಕ್ಕಳು ಶಾಲೆಗೆ ಹೋಗ್ತಾರೆ, ಅವನು ಕಲಿಯೋದ್ರಲ್ಲಿ ಹುಷಾರಿರ್ತಾನೆ, ಯಾವುದೋ ವಿಷಯದಲ್ಲಿ ಹುಷಾರಿರ್ತಾನೆ, ಅವನನ್ನು ಇವರ ಕೆಲಸ ಆಗುವ ತನಕ ಫ್ರೆಂಡ್ಶಿಪ್ ಮಾಡ್ಕೋಬೋದು. ಆಮೇಲೆ ಅವನು ಬೇಡ, ಅವನು ಯಾರು, ಅವನು ಪಾಪದವನು, ಅವನು ಬೇಡ, ಅವನ ಹತ್ರ ಅದಿಲ್ಲ ಇದಿಲ್ಲ ಅಂತ ದೂರೋದು. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಹೀಗೆ ಆಗುತ್ತೆ. ನೀವು ಯಾವುದೇ ಕ್ಷೇತ್ರಕ್ಕೆ ಹೋಗಿ ನೀವು ಇನ್ನೊಬ್ಬರ ಜೊತೆ ಮಾತಾಡಬೇಕಾದ್ರೆ, ಇನ್ನೊಬ್ಬರ ಜೊತೆ ಸಂಬಂಧ ಬೆಳೆಸ್ಕೋಬೇಕಾದ್ರೆ, ಇನ್ನೊಬ್ಬರ ಜೊತೆ ಬೆರಿಬೇಕಾದ್ರೆ ಆ ವ್ಯಕ್ತಿನ ಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು. ಅವನು ಹೇಗೆ, ಅವನ ಹಿಂದಿನ ವಿಷಯ ಹೇಗೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಇನ್ನೊಬ್ಬರ ಜೊತೆ ನೀವು ಸಂಬಂಧವನ್ನು ಬೆಳೆಸ್ಕೋಬೇಕು. ಸಂಬಂಧ ಅಂತ ಹೇಳಿದರೆ ಹುಡುಗ ಹುಡುಗಿ ಸಂಬಂಧ ಆ ರೀತಿ ಅಲ್ಲ, ಯಾವುದೇ ಸಂಬಂಧ ಇರ್ಬೋದು. ಕೊಲೀಗ್ ಸಂಬಂಧ, ಕೊಲೀಗ್ ಅಂದರೆ ನಿಮ್ಮ ಸಹ ಕೆಲಸದವರು, ಅವರ ಜೊತೆ ಸಂಬಂಧ, ಪ್ರತಿಯೊಂದನ್ನು ನೀವು ನೋಡ್ಕೋಬೇಕು. ನೀವು ಜೀವನದೊಳಗೆ ನೀವು ಯಾರನ್ನಾದರೂ ಕರ್ಕೋಬೇಕು ಅಂತ ಹೇಳಿದರೆ ಅವರ ಬಗ್ಗೆ ನೀವು ತಿಳ್ಕೋಬೇಕು. ಇಲ್ಲ ಮುಂದಿನ ಜೀವನವನ್ನು ನೀವು ಸಾಗಿಸಲಿಕ್ಕೆ ಅಥವಾ ಮುಂದಿನ ನೀವು ಹೆಜ್ಜೆ ಇಡಲಿಕ್ಕೆ ನಿಮಗೆ ಕಷ್ಟ ಆಗ್ಬೋದು ಅನ್ನುವಂಥ ರೀತಿಯಲ್ಲಿ ನಾನು ಈ ಘಟನೆಯನ್ನು ಹೇಳಿದ್ದು. ಕದಿಯುವುದು ಅಂತ ಹೇಳಿದರೆ ಹೀಗಲ್ಲ, ಬೇರೆ ರೀತಿಯಲ್ಲೂ ನಿಮ್ಮನ್ನು ಉಪಯೋಗಿಸ್ಕೋತಾರೆ, ಬಳಸ್ಕೋತಾರೆ. ನೀವು ತುಂಬ ಈಗಿನ ಕಾಲದಲ್ಲಿ ನೀವು ಜೀವನದಲ್ಲಿ ತುಂಬ ಕಲಿಯೋದಿದೆ, ತುಂಬ ಅರ್ಥ ಮಾಡ್ಕೊಳ್ಳೋದಿದೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ಇದರ ಸಂದೇಶ ಏನಪ್ಪ ಅಂತ ಹೇಳಿದರೆ, ನೀವು ಯಾರ ಜೊತೆಗಾದರೂ ಮಾತಾಡಿ, ಏನಾದರೂ ಮಾಡಿ, ಬಟ್ ಇನ್ನೊಬ್ಬರ ಜೊತೆ ನೀವು ಏನಾದರೂ ಸಂಬಂಧ ಅಥವಾ ಸ್ನೇಹ ಬೆಳೆಸೋದಾದರೆ ಅವರ ಬಗ್ಗೆ ಪೂರ್ಣವಾಗಿ ತಿಳ್ಕೊಂಡು ಅವರ ಜೊತೆಗೆ ಮುಂದಿನ ಹೆಜ್ಜೆಯನ್ನು ಇಡಿ, ಯಾವುದೇ ಇರ್ಬೋದು ಕೆಲಸದಲ್ಲಿ ಯಾವುದೇ ಇರ್ಬೋದು ಇಡಿ ಅಂತ ಹೇಳ್ತಾ, ಇನ್ನು ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಷಯನ ಹೇಳ್ತೇನೆ. ಅಲ್ಲಿಯವರೆಗೆ ಇದನ್ನು ನೋಡ್ತಾ ಇರಿ. ಏನಾದರೂ ತಪ್ಪಿದರೆ ಹೊಟ್ಟೆಗೆ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನನಗೆ ಏನು ಗೊತ್ತಿದೆಯೋ ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇನೆ. ಓಕೆ, ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಸಿಗುವ. Okay, bye.